ಅದೇ ರೀತಿ ವಿಡಿಯೋವನ್ನು Like ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ ಎಲ್ಲರೂ. ಪಾಠ 7 ಅರಿವೇ ಗುರು ಗದ್ಯ ಪಾಠ ಇದೆ, ಆಯ್ತಾ? ನಾವಿವತ್ತು ನೋಡೋಣ ಪಾಠ ಪೂರ್ವ ಚಟುವಟಿಕೆ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಪಾಠಪೂರ್ವ ಚಟುವಟಿಕೆ ಏನು ಹೇಳುತ್ತೆ? ಕೆಳಗಿನ ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಗುರುತಿಸಿ ಅವುಗಳ ಹೆಸರನ್ನು ಬರೆಯಿರಿ. ಮೊದಲನೇದು ಅಳಿಲು, ನವಿಲು, ಹುಂಜ, ಅದಾದ್ಮೇಲೆ ಬೆಕ್ಕು, ಇಲಿ, ಮೇಕೆ, ಅದಾದ್ಮೇಲೆ ಕುರಿ, ಗುಬ್ಬಿ, ನಾಯಿ. ಅದೇ ರೀತಿ ಅರಿವೇ ಗುರು ಗದ್ಯ ಪಾಠ ಇದೆ ನೋಡಿ, ಇದು ಗದ್ಯ. ನಾವು ಈ ಪಾಠದ ಪ್ರಶ್ನೋತ್ತರಗಳನ್ನು ಇವತ್ತಿನ ದಿನ ನೋಡೋಣ. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ಇದೆ, ಆಯ್ತಾ? ಅದಾದ್ಮೇಲೆ ಇನ್ನು ಕೇಳಿದ ಪದಗಳು ಇವುಗಳನ್ನು ಸ್ಪಷ್ಟವಾಗಿ ಉಚ್ಚರಿಸು. ಧ್ವನಿ, ಸದ್ದು, ತೋಟ, ಕೋಳಿ, ಬೇಲಿ, ಸ್ವಲ್ಪ, ಬಲೆ, ಆಹಾರ, ಹಿಗ್ಗಿತು, ನುಗ್ಗಿತು, ಆತಂಕ, ಹತ್ತಿರ, ಸುಳಿವು, ಉಪಾಯ, ಅಡಗಿ, ಅನಿವಾರ್ಯ, ಜಿಗಿದಾಡು, ಬಲಹೀನ, ಆಯ್ತಾ? ಅದಾದ್ಮೇಲೆ ಇನ್ನು ಪದಗಳ ಅರ್ಥ ಬರುತ್ತೆ. ಸದ್ದು ಶಬ್ದ, ಗದ್ದಲ, ಮೇವು, ಆಹಾರ, ಅನಿವಾರ್ಯ, ತಪ್ಪಿಸಲಾಗದ, ಅಪಾಯ, ಕೇಡು, ಹಾನಿ, ತೊಂದರೆ, ತೋಚದೆ, ದಿಕ್ಕು ಕಾಣದ, ಸಮೀಪ, ಹತ್ತಿರ, ಕಂಡಿ, ರಂಧ್ರ, ತೂತು. ಅದೇ ರೀತಿ ಇನ್ನು ಅಭ್ಯಾಸ ಪ್ರಶ್ನೆಗಳು ನೋಡೋಣ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. 1, ಕಾಡಿನಲ್ಲಿ ಆಹಾರ ಹುಡುಕುತ್ತಾ ಯಾರು ಬಂದರು? ನರಿ ಮತ್ತು ಅದರ ಮರಿ ಕಾಡಿನಲ್ಲಿ ಆಹಾರ ಹುಡುಕುತ್ತಾ ಬಂದರು. 2, ನರಿ ತೋಟದ ಕಡೆಯಿಂದ ಯಾವ ಸದ್ದು ಕೇಳಿತು? ನರಿಗೆ ತೋಟದ ಕಡೆಯಿಂದ ಕೊಕ್ಕೋ ಎಂಬ ಸದ್ದು ಕೇಳಿತು. ಅದೇ ರೀತಿ ಇನ್ನು ಮೂರನೇ ಪ್ರಶ್ನೆ, ನರಿಯ ಮರಿ ಎಲ್ಲಿ ಸಿಕ್ಕಿಕೊಂಡಿತು? ನರಿಯ ಮರಿ ಬೇಲಿ ಅಂಚಿನಲ್ಲಿದ್ದ ಬಲೆಯಲ್ಲಿ ಸಿಕ್ಕಿಕೊಂಡಿತು. 4, ನರಿಯು ಬಲೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದವರು ಯಾರು? ನರಿಯು ಬಲೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದವರು ಇಲಿಗಳು. ಅದೇ ರೀತಿ ಇನ್ನು ಆವರಣದಲ್ಲಿರುವ ಸೂಕ್ತ ಪದವನ್ನು ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಅಂತ ಇದೆ. 1, ನರಿಗೆ ದೂರದಲ್ಲಿ ತೋಟದ ಮನೆಯೊಂದು ಕಾಣಿಸಿತು. ಏನ್ ಬರಿಬೇಕು? ಬಿಟ್ಟ ಸ್ಥಳದಲ್ಲಿ ಮನೆಯೊಂದು. 2, ಸಮಯ ಸಾಧಿಸಿ ಸ್ವಲ್ಪ ದೂರದಲ್ಲಿ ಕುಳಿತಿತು.
3, ಕೋಳಿಗಳನ್ನು ಕಂಡು ನರಿಯ ಮರಿಯು ಮನದಲ್ಲೇ ಹಿಗ್ಗಿತು. ಆಯ್ತಾ? ಅದೇ ರೀತಿ ಇನ್ನು ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? 1, ಅಮ್ಮ ಎಷ್ಟೊಂದು ಕೋಳಿಗಳು. ಯಾರು ಹೇಳಿದರು? ನರಿಯ ಮರಿ ಹೇಳಿತು. ಯಾರಿಗೆ ಹೇಳಿದರು? ನರಿಗೆ ಹೇಳಿತು. ಅದಾದ್ಮೇಲೆ ಇನ್ನು 2, ನಿಮ್ಮ ಹಲ್ಲುಗಳು ಬಲಹೀನವಾಗಿವೆಯಲ್ಲವೇ? ಯಾರು ಹೇಳಿದರು? ನರಿ ಹೇಳಿತು. ಯಾರಿಗೆ ಹೇಳಿದರು? ಇಲಿಗಳಿಗೆ ಹೇಳಿತು. 3, ನಮ್ಮ ಹಲ್ಲುಗಳು ಗಟ್ಟಿಯಾಗಿಯೇ ಇವೆ. ಯಾರು ಹೇಳಿದರು? ಇಲಿಗಳು ಹೇಳಿದವು. ಯಾರಿಗೆ ಹೇಳಿದರು? ನರಿಗೆ ಹೇಳಿದವು. ಅದೇ ರೀತಿ ಇನ್ನು ಈ ಇದೆ ನೋಡಿ ಇಲ್ಲಿ, ಸಾಕು ಪ್ರಾಣಿಗಳ ಹೆಸರನ್ನು ಬರೆಯಿರಿ. ಸಾಕು ಪ್ರಾಣಿಗಳ ಹೆಸರನ್ನು ಬರೆಯಿರಿ. 1, ನಾಯಿ, ಬೆಕ್ಕು, ಹಸು, ಎಮ್ಮೆ, ಮೇಕೆ, ಕುರಿ. ಆಯ್ತಾ? ಅದಾದ್ಮೇಲೆ ಮೊಲಗಳನ್ನು ಕೂಡ ಸಾಕ್ತಾರೆ. ಸೊ ಇವು ಸಾಕು ಪ್ರಾಣಿಗಳ ಹೆಸರು. ಅದೇ ರೀತಿ ಇನ್ನು ಈ ಭಿತ್ತಿ ಪತ್ರವನ್ನು ಓದಿ ಅಂತ ಇದೆ. ಆಯ್ತಾ? ನೋಡೋಣ ಏನು. ಕರ್ನಾಟಕ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಏರ್ಪಡಿಸಿರುವ ಪಲ್ಸ್ ಪೋಲಿಯೋ ಲಸಿಕೆ ಹಾಕುವ ಕಾರ್ಯಕ್ರಮ. 5 ವರ್ಷದವರೆಗಿನ ಎಲ್ಲ ಮಕ್ಕಳಿಗೂ ಪೋಲಿಯೋ ಹನಿ ಹಾಕಿಸಿ ನಿಮ್ಮ ಮಕ್ಕಳನ್ನು ಪೋಲಿಯೋ ರೋಗದಿಂದ ಮುಕ್ತಗೊಳಿಸಿ. ಬನ್ನಿ, ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಹಕರಿಸೋಣ. ಅದೇ ರೀತಿ ಈ ಪಾಠ ಆದ್ಮೇಲೆ ನೀವೇನೇನು ಸಾಮರ್ಥ್ಯ ಕಲ್ತ್ರಿ? ಈ ಗದ್ಯ ಪಾಠದ ಕಲಿಕೆಯೊಂದಿಗೆ ದೊಡ್ಡ ಮತ್ತು ಸಣ್ಣ ಗಾತ್ರದ ಮುದ್ರಿತ ಅಕ್ಷರಗಳನ್ನು ಓದುವ ಸಾಮರ್ಥ್ಯ ಗಳಿಸುವೆ ಅಂತ ಇದೆ. ಆಯ್ತಾ? ಅದಾದ್ಮೇಲೆ ಈ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿವೆ. ನಾವು ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಅದೇ ರೀತಿ ವಿಡಿಯೋವನ್ನು Like ಮಾಡಿರಿ, Share ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನು ಆನ್ ಮಾಡಿಕೊಳ್ಳಿರಿ.